ಸ್ನೇಹಿತರೆ ನಮಸ್ಕಾರ. ರಾತ್ರಿ ಬೆಂಗಳೂರು ಬೆಚ್ಚಿ ಬಿದ್ದಿದೆ. ಕಾರಣ ಮುತ್ತಪ್ಪ ರೈ, ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರ ರಿಕ್ಕಿಯ ಮೇಲೆ ಅಟ್ಯಾಕ್ ನಡೆದಿದೆ, ಫೈರಿಂಗ್ ನಡೆದಿದೆ. Rikki Rai ಮೂಗು ಕೈಗೆ ಗುಂಡು ತಗುಲಿದೆ. ಪರಿಣಾಮ ಇವತ್ತಿಗೆ Rikki Rai ಆಸ್ಪತ್ರೆಯಲ್ಲಿ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಆದರೆ ಜೀವಕ್ಕೇನು ಕೂಡ ತೊಂದರೆ ಇಲ್ಲ. ಬಟ್ ಇಲ್ಲಿ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ, Rikki Rai ಮೇಲೆ ಅಟ್ಯಾಕ್ ಮಾಡಿದ್ಯಾರು? ಮುತ್ತಪ್ಪ ರೈ ಅವರ ಏಳು ಸುತ್ತಿನ ಕೋಟೆಯನ್ನ ಭೇದಿಸಿ ಹೋಗಿ ಪಕ್ಕದ ಕಾಂಪೌಂಡ್ನಲ್ಲಿ ನಿಂತು Rikki Rai ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಕೂಡ ಫಾರಿನಿಂದ ಬಂದಂತಹ ಕೆಲವೇ ದಿನಗಳಲ್ಲಿ ಫಾಲೋ ಮಾಡಿ ಪಕ್ಕಾ ಮಾಹಿತಿಯನ್ನು ಸಂಗ್ರಹಿಸಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಪ್ರೀ ಪ್ಲಾನ್ಡ್ ಸ್ಕೆಚ್ ಅಲ್ಲದೆ ಬೇರೇನೂ ಅಲ್ಲ. ಅಸಲಿಗೆ ಈಗ ಮೂರು ಜನರ ವಿರುದ್ಧ ದೂರು ದಾಖಲಾಗಿದೆ. ಆ ಮೂರು ಜನರಲ್ಲಿ ಯಾರು ಈ ಕೃತ್ಯವನ್ನು ನಡೆಸಿದ್ದು ಅನ್ನುವಂಥದ್ದು ಮೊದಲ ವಿಚಾರ. ಜೊತೆಗೆ ಇಲ್ಲಿ ಡ್ರೈವರ್ ಬಚಾವಾಗದೆ, ಇಲ್ಲಿ ಡ್ರೈವರ್ ಮತ್ತು Rikki Rai ಬಚಾವಾಗಿದ್ದೇ ಒಂದು ರೋಚಕ. ಹೇಗದು ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರ Rikki Rai ಮೇಲೆ ದುಷ್ಕರ್ಮಿಗಳು ಫೈರಿಂಗ್ ಅನ್ನು ಮಾಡಿದ್ದಾರೆ ಅನ್ನುವಂಥ ಸುದ್ದಿ ನಟ್ಟ ನಡುರಾತ್ರಿ ಇಡೀ ರಾಜ್ಯವನ್ನೇ ಸಂಚಲನಗೊಳಿಸಿದೆ. ರಾಮನಗರ ತಾಲೂಕಿನ ಬಿಡದಿಯ ಮುತ್ತಪ್ಪ ರೈ ಮನೆ ಬಳಿಯೇ ಈ ಕೃತ್ಯ ನಡೆದಿದೆ. ಬಿಡದಿಯಿಂದ ಬೆಂಗಳೂರಿಗೆ ಕಾರಿನಲ್ಲಿ ತೆರಳುತ್ತಿದ್ದಂಥ ವೇಳೆ Rikki Rai ಪ್ರತಿ ಬಾರಿ ಅವರೇ ಕಾರನ್ನು ಚಲಾಯಿಸ್ತಾ ಇದ್ರು. ಬಟ್ ಅದೃಷ್ಟವಶಾತ್ ಈ ಡ್ರೈವಿಂಗ್ ಸೀಟನ್ನು ಟಾರ್ಗೆಟ್ ಮಾಡಿನೇ ಟಾರ್ಗೆಟ್ ಮಾ ಆದರೆ ಅದೃಷ್ಟವಶಾತ್ ಇವತ್ತು ಡ್ರೈವರನ್ನ ಕರ್ಕೊಂಡು ಹೋಗಿದ್ರು. ಸೊ that ಇದೇ ಕಾರಣಕ್ಕೆ ಯಾರು ರಿಕ್ಕಿ ರೈಯೇ ಕಾರ್ ಡ್ರೈವ್ ಮಾಡಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಡ್ರೈವಿಂಗ್ ಸೀಟನ್ನೇ ಟಾರ್ಗೆಟ್ ಮಾಡಿದಂಥ ದುಷ್ಕರ್ಮಿಗಳು ಮನೆಯ ಕೂಗಳತೆ ದೂರದಲ್ಲೇ ಸುಮಾರೊಂದು ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆ ಒಳಗಡೆ Rikki Rai ಮೇಲೆ ಎರಡು ಸುತ್ತಿನ ಗುಂಡಿನ ದಾಳಿಯನ್ನು ಮಾಡಿದ್ದಾರೆ. ಆದರೆ ಹಿಂಬದಿ ಸೀಟ್ನಲ್ಲಿದ್ದಂಥ ರಿಕ್ಕಿ ರೈಗೆ ಮೂಗು ಕೈಗೆ ಈ ಗುಂಡು ತಗುಲಿದೆ. ಸದ್ಯ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಎರಡು ದಿನಗಳ ಹಿಂದಷ್ಟೇ ರಷ್ಯಾದಿಂದ ವಾಪಸ್ಸಾಗಿದ್ದಂಥ Rikki Rai ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ರಾಮನಗರ ತಾಲೂಕಿನ ಬಿಡದಿ ಮನೆಯಿಂದ ತಡರಾತ್ರಿ ತನ್ನ ಫಾರ್ಚುನರ್ ಕಾರ್ನಲ್ಲಿ ಬೆಂಗಳೂರಿಗೆ ಹೊರಟಿದ್ರು. ಸುಮಾರೊಂದು ಹನ್ನೊಂದೂವರೆ ಸುಮಾರಿಗೆ ಮನೆಯಿಂದ ಹೊರಬರ್ತಿದ್ದಂತೆ ಗೇಟ್ ಬಳಿ ದುಷ್ಕರ್ಮಿಗಳು ಕಾದು ಕೂತಿದ್ರು. ಯಾವಾಗ ಮನೆಯ ಗೇಟನ್ನು ದಾಟಿ ಹೊರಗಡೆ ಬಂದರೂ ಆ ಸಂದರ್ಭದಲ್ಲಿ ಎರಡು ಸುತ್ತಿನ ಫೈರಿಂಗ್ ಅನ್ನ ಮಾಡಿದ್ದಾನೆ ಆ ದುಷ್ಕರ್ಮಿ. ಎಪ್ಪತ್ತು ಎಂ ಎಂನ ಬುಲೆಟು ಶಾರ್ಟ್ ಗನ್ ಅನ್ನು ಬಳಸಿ ಇಲ್ಲಿ ಫೈರಿಂಗ್ ಅನ್ನು ಮಾಡಲಾಗಿದೆ ಅನ್ನುವಂಥ ಪ್ರಾಥಮಿಕ ಮಾಹಿತಿ ಸಿಕ್ಕಿದೆ. Rikki Rai ಪ್ರತಿ ಬಾರಿ ತಾವೇ ಕಾರ್ ಡ್ರೈವ್ ಅನ್ನು ಮಾಡ್ತಾ ಇದ್ರು. ಹೀಗಾಗಿ ಡ್ರೈವರ್ ಸೀಟನ್ನೇ ಟಾರ್ಗೆಟ್ ಮಾಡಿದ್ದಾರೆ, ಮಾಡಿಯೇ ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಆದರೆ ತಡರಾತ್ರಿ ಅದ್ಯಾವ ಕಾರಣಕ್ಕೂ ಗೊತ್ತಿಲ್ಲ, ತನ್ನ ಬದಲು ಡ್ರೈವರ್ಗೆ ಕಾರು ಚಲಾಯಿಸೋದಕ್ಕೆ Rikki Rai ಹೇಳಿದ್ರಂತೆ. ಹಿಂಬದಿ ಸೀಟ್ನಲ್ಲಿ ಗನ್ಮ್ಯಾನ್ ಜೊತೆಗೆ Rikki Rai ಕುಳಿತಿದ್ರು. ಹೀಗಾಗಿ ಫೈರಿಂಗ್ ಆಗ್ತಾ ಇದ್ದಂತೆ ಕಾರು ಚಾಲಕ ಬಸವರಾಜ್ ಮುಂದೆ ಬಗ್ಗಿದ್ದ. ಸೊ that ಕೂತಲೆಳೆ ಅಂತರದಲ್ಲಿ ಆತ ಬಚಾವಾಗಿದ್ದಾನೆ. ಇದೇ ಬಸವರಾಜು ನಂತರ ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿದ್ದಾನೆ. ದೂರನ್ನು ಕೊಡುವಂತ ಸಂದರ್ಭದಲ್ಲಿ ಮೂರು ಜನರ ಹೆಸರನ್ನ ಉಲ್ಲೇಖ ಮಾಡಿದ್ದಾನೆ. ಈ ಮೂರು ಜನರಲ್ಲಿ ಯಾರು ಈ ಕೃತ್ಯವನ್ನು ನಡೆಸಿದ್ದು ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚುತ್ತಾ ಇದ್ದಾರೆ.
ಈಗಾಗಲೇ ಖಾಸಗಿಯವರಿಗೆ ಸೇರಿದಂತಹ ರಸ್ತೆ ಪಕ್ಕದ ಕಾಂಪೌಂಡ್ನ ಗ್ಯಾಪ್ ಮಧ್ಯೆ ಬಚ್ಚಿಟ್ಕೊಂಡು ದುಷ್ಕರ್ಮಿ ದಾಳಿ ಮಾಡಿದ್ದಾನೆ ಅನ್ನೋದು ಗೊತ್ತಾಗಿದೆ. ಆದರೆ ಇದು ಪ್ರೀ ಪ್ಲಾನ್ಡ್ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಸಿಗ್ತಾ ಇರ್ತವೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು Rikki Rai ಬೆಂಗಳೂರಿಗೆ ಬಂದಿರುವಂಥದ್ದು, ಎರಡನೇದು Rikki Rai ಹೊರಡುವಂಥ ಸಮಯವನ್ನು ಕಾದು ಕೂತಿರುವಂಥದ್ದು, ಮೂರನೇದು ಪಕ್ಕಾ ಇನ್ಫಾರ್ಮೇಷನ್ ಹಿಡಿದು ಇಲ್ಲಿ ಅಟ್ಯಾಕನ್ನು ಮಾಡಿರುವಂಥದ್ದು. ಇದರ ಹಿಂದೆ Rikki Rai ಜೊತೆಗೆ ಇರುವಂಥವರು ಕೂಡ ಕೈ ಜೋಡಿಸಿದ್ದಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂತ ಹೇಳಿದ್ರೆ ಪಕ್ಕ ಇನ್ಫಾರ್ಮೇಷನ್ಸನ್ನು ಅವರಿಗೆ ಕೊಟ್ಟಂಥ ಕಾರಣಕ್ಕೋಸ್ಕರ ಈ ಕೃತ್ಯ ನಡೆದಿದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಒಂದು ರಂಧ್ರದಿಂದ ಅಲ್ಲಿ ಪಕ್ಕದ ಗ್ಯಾಪ್ನಲ್ಲಿ ಕುಳಿತುಕೊಂಡು, ಕಾಂಪೌಂಡ್ನ ಗ್ಯಾಪ್ನಲ್ಲಿ ಕುಳಿತುಕೊಂಡು ಒಂದು ರಂಧ್ರದಿಂದ ಫೈರಿಂಗನ್ನು ಮಾಡಿದ್ದಾನೆ. ಅಷ್ಟು ಪ್ರಿಪೇರ್ ಆಗಿ ಈ ಒಂದು ದಾಳಿಯನ್ನು ಮಾಡಿದ್ದಾನೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ ಎಷ್ಟು ಪ್ರೀ ಪ್ಲಾನ್ಡ್ ಇದು ಅಂತೇಳಿ. ಅಸಲಿಗೆ ಬಿಡದಿ ಮನೆಯಿಂದ K fifty three M C seven two eight ಕಾರ್ನಲ್ಲಿ Rikki Rai ಜೊತೆಗೆ ಇನ್ನಿಬ್ರು, ಒಟ್ಟು ಮೂರು ಜನ ಆ ಕಾರ್ನಲ್ಲಿದ್ದರು. Rikki Rai ಜೊತೆಗೆ ಗನ್ಮ್ಯಾನ್ ಇದ್ದಿದ್ರಿಂದ ಚಾಲಕ ಕಾರು ಚಲಾಯಿಸ್ತಿದ್ದ. ಹಿಂಬದಿ ಸೀಟ್ನಲ್ಲಿ Rikki Rai ಕುಳಿತಿದ್ರಿಂದ Rikki Rai ಜೀವ ಗಟ್ಟಿಯಾಗಿ ಉಳಿದಿದೆ ಇವತ್ತಿಗೆ. ಇಲ್ಲ ಅಂತ ಹೇಳಿದ್ರೆ Rikki Rai ಇವತ್ತಿಗೆ ನೆನಪು ಮಾತ್ರ ಅನ್ನುವಂತಹ ಒಂದು ವಿಚಾರ ನಾವು ನೀವೆಲ್ಲರೂ ಕೂಡ ಹೇಳಬೇಕಾಗಿತ್ತು. ಕಾರಣ ಅಂಥದ್ದೊಂದು ದುರ್ಘಟನೆ ನಡೆದು ಹೋಗ್ತಿತ್ತು. ಒಂದು ಬಾರಿ ಮಾತ್ರ ಗುಂಡು ಹಾರಿಸಿದ್ದು ಕಾರಿನ ಡೋರ್ ಸೀಳಿ ಬಂದ ಬುಲೆಟು ಡ್ರೈವರ್ ಸೀಟ್ನ ಕುಷನ್ ಒಳಗೆ ನುಗ್ಗಿದೆ. ನಂತರ ಹಿಂಬದಿ ಸೀಟ್ನ ಎಡಭಾಗದ ಡೋರ್ಗೆ ತಾಗಿದೆ. ಈ ವೇಳೆ ಡ್ರೈವರ್ ಬೆನ್ನಿಗೆ ಹಾಗೂ Rikki Rai ಮೂಗಿಗೆ ಮತ್ತು ಕೈಗೆ ಗಾಯವಾಗಿದೆ. Rikki Rai ಹತ್ಯೆಗೆ ಇದು ಪೂರ್ವ ನಿಯೋಜಿತ ಸಂಚು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಯಾಕಂತ ಹೇಳಿದ್ರೆ ಪಕ್ಕ ಪ್ಲಾನ್ಡ್ ಆಗಿ ಮತ್ತು ಫಾಲೋ ಅಪ್ ಮಾಡಿ ಎಲ್ಲವನ್ನು ಕೂಡ ನೀಟಾಗಿ ಫಾಲೋ ಅಪ್ ಮಾಡಿ ಮಾಡಿದ್ದಾರೆ. ಬಟ್ ಇಲ್ಲಿ ಒಂದು ಏನಂತ ಹೇಳಿದ್ರೆ ಪ್ರೊಫೆಷನಲ್ ಶಾರ್ಪ್ ಶೂಟರ್ ಅಲ್ವೇ ಅಲ್ಲ ಅಂತ. ಯಾಕಂತ ಹೇಳಿದ್ರೆ ಅವನಾಗಿದ್ರೆ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಒಂದು. ಎರಡನೇದು, ಈಗ ಟಾರ್ಗೆಟ್ ಅವರು ಡ್ರೈವರ್ಗೆ ಮಾಡಿದ್ದರಿಂದ ಡ್ರೈವರ್ ಮಿಸ್ ಆಗೋಕ್ಕೆ ಚಾನ್ಸೇ ಇರಲಿಲ್ಲ. ಬಟ್ ಡ್ರೈವರು ಅದೇನೋ ಅವನ ಅದೃಷ್ಟ ಗಟ್ಟಿತ್ತು, ಆಯಸ್ ಗಟ್ಟಿತ್ತು ಗೊತ್ತಿಲ್ಲ, ಪಟ್ಟ ಬಗ್ತಾನೆ, ಕೂದಲೆಳೆ ಯಂತ್ರದಲ್ಲಿ ಆತನು ಕೂಡ ಬಚಾವಾಗ್ತಾನೆ. ಆದರೆ ಇಲ್ಲಿ ಒಂದಷ್ಟು ವಿಚಾರಗಳು ಈಗ ಹೊರಗಡೆ ಬರ್ತಿದ್ದಾವೆ. ಏನು ಇದು ಜಮೀನು ವ್ಯಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ. ಈಗ ಇವ್ರ ಫ್ಯಾಮಿಲಿದು ಕೇಸು ಒಂದಲ್ಲರಿ ಎರಡಲ್ಲರಿ ಸಾಕಷ್ಟು ವಿವಾದಗಳಿದ್ದಾವೆ. ಒಂದು, ಇದಾಗಲೇ ಮುತ್ತಪ್ಪರೈಯವರ ಮೊದಲ ಪತ್ನಿಯ ಮಕ್ಕಳು ಈಗ ಈ Rikki Rai ಮತ್ತು ರಾಕಿ ರೈ ಏನಿದ್ದಾರೆ ನೋಡಿ ಇವರಿಗೂ, ಮತ್ತು ಎರಡನೇ ಪತ್ನಿ ಏನಿದ್ದಾರೆ ನೋಡಿ ಮುತ್ತಪ್ಪರೈ ಎರಡನೇ ಪತ್ನಿ, ಅವರ ಆಸ್ತಿಯ ಗಲಾಟೆಯು ಕೂಡ ಇದೆ ಒಂದು ಕಡೆ. ಎರಡನೇದು, ಈಗ ರಾಕಿ Rai ದುಬೈನಲ್ಲಿರೋದ್ರಿಂದ ರಾಕಿ Rai ಆಸ್ತಿ ಮತ್ತು Rikki Rai ಆಸ್ತಿ ಇವೆರಡನ್ನೂ ಕೂಡ ರಿಕ್ಕಿ ರೈಯೇ ಹ್ಯಾಂಡ್ಲ್ ಮಾಡ್ತಿರೋದ್ರಿಂದ ರಿಕ್ಕಿ ರೈಗೆ ಜಾಸ್ತಿ ಆಸ್ತಿ ಪಾಸ್ತಿ ಇರೋದ್ರಿಂದ ರಿಕ್ಕಿ ರೈನ ಮೊದಲ ಹೆಂಡತಿ ಅನ್ನಪೂರ್ಣ ಅನ್ನೋಳು ಕೂಡ ಇಲ್ಲಿ ರಿಕ್ಕಿ ರೈಯನ್ನು ಟಾರ್ಗೆಟ್ ಮಾಡಿರುವಂಥ ಚಾನ್ಸಸ್ ಇದೆ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ತನಗೆ ಜಾಸ್ತಿ ಆಸ್ತಿ ಬೇಕು ಅಂತ ಹೇಳ್ಬಿಟ್ಟು ಈ ಮೊದಲ ಪತ್ನಿ, Rikki Rai ಮೊದಲ ಪತ್ನಿ, ಮಾಜಿ ಪತ್ನಿ, ಈಕೆ ಒಂದಷ್ಟು ಡಿಮ್ಯಾಂಡನ್ನು ಇಟ್ಟಿದ್ದಾಳೆ. ಸೊ that ಇಲ್ಲಿ ಅವಳು ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿರ್ಬೋದು ಅಂತೇಳಿ. ಎರಡನೇ ಪತ್ನಿ ರಷ್ಯಾದಲ್ಲಿರೋದು, ರಷ್ಯಾದಲ್ಲೇ ರಿಕ್ಕಿ ಆಲ್ಮೋಸ್ಟ್ ಅಲ್ಲಿ ಇರೋದ್ರಿಂದ ಎರಡನೇ ಪತ್ನಿ ಜೊತೆಗೆ ಇಲ್ಲಿ ಮೊದಲನೇ ಪತ್ನಿಗೆ ಇವತ್ತಿಗೂ ಕೂಡ ಆಸ್ತಿಯ ಮೇಲೆ ಕಣ್ಣಿದೆ. ಸಾಕಷ್ಟು ಆಸ್ತಿ ಇದೆಯಲ್ಲ, ಸ್ವಲ್ಪ ನಮಗೆ ಬರಲಿ ಅನ್ನುವಂಥದ್ದು ಆಕೆಗೆ ಕೆಟ್ಟ ಆಸೆ ಇದೆ. ಸೊ that ಇಲ್ಲಿ ಬಸವರಾಜು ಒಂದು ದೂರನ್ನು ಕೊಟ್ಟಿದ್ದಾರೆ. ಇಲ್ಲಿ ಎ ಒನ್ ಆಗಿ ರಾಕೇಶ್ ಮಲ್ಯನ, ಎ ಟೂ ಆಗಿ ಅನುರಾಧ್ ಅವರನ್ನ, ಎ ತ್ರೀ ಆಗಿ ನಿತೇಶ್ ಶೆಟ್ಟಿಯನ್ನ ಕೊಟ್ಟಿದ್ದಾರೆ. ಎ ಫೋರ್ ಆಗಿ ವೈದ್ಯನಾಥನ್ ವಿರುದ್ಧ B N S one nought nine bar three five arms act ಅಡಿ ಕೇಸನ್ನು ಕೊಟ್ಟಿದ್ದಾರೆ, ದಾಖಲಿಸಲಾಗಿದೆ. ಇದು ರಿಯಲ್ ಎಸ್ಟೇಟ್ ವಿಚಾರವಾಗಿ ಈ ಹಿಂದೆ ವಿವಾದವಾಗಿತ್ತು. ಇದರ ಮುಂದುವರೆದ ಭಾಗವಾಗಿ ಈಗ ಈ ರೀತಿಯಾದಂಥ ಫೈರಿಂಗ್ ನಡೆದಿರುವಂತಹ ಶಂಕೆ ಇದೆ ಅಂತೇಳಿ ಬಸವರಾಜ್ ಉಲ್ಲೇಖ ಮಾಡಿರೋದ್ರಿಂದ ಈ ಹಿಂದೆಯೂ ಕೂಡ ಸಾಕಷ್ಟು ಗಲಾಟೆಗಳು ನಡೆದಿದ್ದಾವ ಅನ್ನುವಂತಹ ಒಂದು ಅನುಮಾನನೂ ಕೂಡ ಈಗ ಎದ್ದಿದ್ದಾವೆ. ಪೊಲೀಸರು ಕೂಡ ಈ ಆಯಾಮದಲ್ಲೂ ಕೂಡ ತನಿಖೆಯನ್ನು ಶುರು ಮಾಡಿದ್ದಾರೆ. ಈಗ ವಿಚಾರ ಏನು ಅಂತ ಹೇಳಿದ್ರೆ, ಏಳು ಸುತ್ತಿನ ಕೋಟೆ ಅದು ಯಾರ್ದು? ಮುತ್ತಪ್ಪ ರೈದು. ಈ ಏಳು ಸುತ್ತಿನ ಕೋಟೆಯನ್ನು ದಾಟಿ ಮುತ್ತಪ್ಪ ರೈಯವರ ಮನೆ ಹತ್ರಕ್ಕೆ ಹೋಗೋದು ಅಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ. ಅದು ಹೇಗೆ ಸಾಧ್ಯವಾಯಿತು ಅನ್ನೋದು ಮೊದಲ ಪ್ರಶ್ನೆ. ಜೊತೆಗೆ ಇಲ್ಲಿ ಈಗ ಒಂದು ಅನುಮಾನ ಏನಂತ ಹೇಳಿದ್ರೆ, Rikki Rai ಜೊತೆಗೆ ಇದ್ದಂತಹ ಈ ಕೆಲವರಲ್ಲಿ ಯಾರೋ ಕೈ ಜೋಡಿಸಿದ್ದಾರೆ, ಅಥವಾ ಯಾರಾದರೂ ಒಬ್ಬ ಈ ಕಡೆ ಟೀಮ್ನವನೇ ಅವ್ರ ಟೀಮ್ನಲ್ಲಿ ಹೋಗಿ ಸೇರ್ಕೊಂಡಿದ್ದಾನ, ಅಪೋಸಿಟ್ ಟೀಮ್ನವನು Rikki Rai ಅವರ ಟೀಮ್ನಲ್ಲಿ ಸೇರಿಕೊಂಡು ಕೊನೆಗೆ ನೀಟಾಗಿ ಸ್ಕೆಚನ್ನು ಹಾಕಿದ್ನ. ಈ ರೀತಿಯಾದಂಥ ಚಾನ್ಸಸ್ ಇದೆ. ಅಂಡರ್ವರ್ಲ್ಡ್ನಲ್ಲಿ ಇವೆಲ್ಲ ಈ ಮಾಫಿಯಾದಲ್ಲಿ ಎಲ್ಲಿ ಏನು ಬೇಕಾದರೂ ನಡೆಯುತ್ತೆ. ಈ ರೀತಿಯೂ ಕೂಡ ಆಗಿರಬಹುದು ಅನ್ನುವಂಥ ಶಂಕೆಯು ಕೂಡ ಇದೆ. ಇನ್ನು ಫೈರಿಂಗ್ ಹಿಂದೆ ಭೂಗತ ಲೋಕದ ಕೈವಾಡ ಇರುವಂಥ ಶಂಕೆ ಕೂಡ ವ್ಯಕ್ತವಾಗಿದೆ. ತಂದೆ ಮೇಲಿನ ದ್ವೇಷ, ರಿಕ್ಕಿ ಮೇಲಿನ ದ್ವೇಷ, ಇದಕ್ಕೂ ಕೂಡ ನಡೀತಾ ಅನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಇದ್ದಾವೆ. ಆದರೆ ಅಷ್ಟು ಈಸಿ ಇಲ್ಲ ಈ ಪ್ರಕರಣವನ್ನು ಭೇದಿಸೋದಿದೆಯಲ್ಲ, ಅಷ್ಟು ಈಸಿ ಇಲ್ಲ. ಈಗ ಮೊದಲಿಗೆ Rikki Rai ಅವರ ಮೊದಲ ಪತ್ನಿಯನ್ನು ಡ್ರಿಲ್ ಮಾಡಬೇಕಾಗ್ತದೆ. ನಂತರ ಒಂದೊಂದೇ ಒಂದೊಂದೇ ವಿಚಾರವನ್ನು ಕೆದಕ್ತಾ ಹೋಗಬೇಕಾಗುತ್ತೆ. ಈ ವಕೀಲರು ಕೂಡ ಹೇಳಿದ್ದಾರೆ, ಸಾಕಷ್ಟು ಪ್ರಕರಣ ಇದೆ ರೀ ಇವ್ರದ್ದು, ಸಾಕಷ್ಟು ಪ್ರಕರಣ ಇರುವಂಥ ಸಂದರ್ಭದಲ್ಲಿ ಯಾವುದು ಅಂತ ಹೇಳ್ಬಿಟ್ಟು ಕಂಡುಹಿಡಿಯೋದು ಅಷ್ಟು ಈಸಿ ಅಲ್ಲ. ಹಾಗಾಗಿ ಪೊಲೀಸರಿಗೆ ಈಗ ರಿಯಲ್ ಟಾಸ್ಕ್ ಇರುವಂಥದ್ದು ಅಂತೇಳಿ ಯಾರೋ ಟಾರ್ಗೆಟ್ ಮಾಡಿನೇ Rikki Rai ಹತ್ಯೆಗೆ ಸ್ಕೆಚ್ ಹಾಕಿದ್ದಾರೆ ಅನ್ನೋದ್ರಲ್ಲಿ ಡೌಟ್ ಅಂತೂ ಇಲ್ಲ. ಬಟ್ ಇದು ಯಾರು ಅನ್ನೋದು ಕ್ಲಿಯರ್ ಆಗಬೇಕು. ನಂತರ ಅದರ ಇನ್ಸೈಡ್ ಇನ್ಫಾರ್ಮೇಷನ್ಸ್ ಏನು ಅನ್ನೋದನ್ನು ತೆಗಿಬೇಕು. ಇದರ ಹಿಂದೆ ನಾವು ಕೂಡ ಬಿದ್ದಿದ್ದೇವೆ. ಮುಂದಿನ ಸ್ಟೋರಿಯಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ಸನ್ನು ನಿಮಗೆ ಕೊಡ್ತೀವಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ Rikki Rai ಮೊದಲ ಹೆಂಡತಿ ಯಾರು, ಆಕೆಯ ಹಿನ್ನೆಲೆಯನ್ನು, ಅದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.